ಸಾವಿರದ ಇಪ್ಪತ್ತೊಂದರಿಂದ ಇಲ್ಲಿವರೆಗೆ ನಾನು ಲೆಟರ್ಗಳು ಕೊಟ್ಟೆ ನಿಮಗೆ. ನನ್ನ ವಾರ್ಡ್ ಕಡೆಗಣಿಸಿನೇ ನೀವು ರಾಜ ಕಾಲುವೆಗಳು ಸ್ವಚ್ಛ ಮಾಡ್ತಾ ಇದ್ದೀರಿ, ಯಾಕೆ ಅಂತ ಗೊತ್ತಾಗ್ತಿಲ್ಲ.
ಅವ್ರ ಜನಾಂಗದಲ್ಲಿ ಅಲ್ಪಸಂಖ್ಯಾತರು ಜಾಸ್ತಿ ಜನ ಇದ್ದಾರೆ.
अब रमजान है,
ರೋಡ್ ಈಗಾಗಲೇ ರೋಜಾ ಇದ್ರ ದಿನ ಇದೆ.
ಪೈಪ್ ಲೈನ್ ಟೆಂಡರ್ನ ಆಗ್ಯದ, ಟೆಂಡರ್ನ ಆಗ್ಯದ.
ನೀವು ನೀರಿನ ಸಮಸ್ಯೆ ಪೈಪ್ ಇಡ್ತೀರಿ, ನಾವು ಕೌನ್ಸರ್ ಪೀಳ ಮುಗ್ದ ಮಾಡ್ತೀರಿ, ನೀವು ನಾವು ನೋಡ್ಕೊಂತ ಕುಂದ್ರಬೇಕಾ?
ಪುರಸಭೆ ಅಧ್ಯಕ್ಷೆ ಲಕ್ಷ್ಮಿ ಡಿ.ವೀರೇಶ ಅಧ್ಯಕ್ಷತೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆಯವ್ಯಯ ಬಜೆಟ್ ಮಂಡನೆ. ಮಾನ್ವಿ ಪುರಸಭೆಯ ಪ್ರಸಕ್ತ ಸಾಲಿನ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆಯವ್ಯಯ ಬಜೆಟ್ ಮಂಡನೆಯಲ್ಲಿ ಪುರಸಭೆ ಅಧ್ಯಕ್ಷರು ಲಕ್ಷ್ಮಿ ಡಿ.ವೀರೇಶ್ ಅಧ್ಯಕ್ಷತೆಯಲ್ಲಿ ಮಂಗಳವಾರದಂದು ಒಂದು ಪಾಯಿಂಟ್ ಹದಿನಾಲ್ಕು ಲಕ್ಷ ಉಳಿತಾಯ ಬಜೆಟ್ಗೆ ಪುರಸಭೆಯ ಹಾಜರಿದ್ದ ಹದಿನೈದು ಜನ ಸದಸ್ಯರು ಒಪ್ಪಿಗೆ ಸೂಚಿಸಿ ಅನುಮೋದಿಸಿದರು. ಇಪ್ಪತ್ತೇಳು ಚುನಾಯಿತ ಸದಸ್ಯರನ್ನ ಒಳಗೊಂಡಿದ್ದ ಮಾನ್ವಿ ಪುರಸಭೆಯಲ್ಲಿ ಮುಖ್ಯ ಅಧಿಕಾರಿಗಳು ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರು ಬಜೆಟ್ ಸಭೆಗೆ ಸರ್ವ ಸದಸ್ಯರಿಗೆ ಮಾಹಿತಿ ನೀಡದೆ ಕಡೆಗಣಿಸಿದ್ದಾರೆ. ಇನ್ನು ಮಾಜಿ ಪುರಸಭೆ ಅಧ್ಯಕ್ಷರು ಸಫಿಯಾ ಬೇಗಂ ಜಿಲಾನಿ ಕುರೇಶಿ ಅವರು, ನನ್ನ ವಾರ್ಡಿನಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಎದ್ದು ಕಾಣುತ್ತಿದೆ, ಅಧಿಕಾರಿಗಳು ಮತ್ತು ಸಂಬಂಧಪಟ್ಟ ಸಿಬ್ಬಂದಿಗಳು ಸ್ಪಂದಿಸುತ್ತಿಲ್ಲ ಎಂದು ಸಭೆಯಲ್ಲಿ ಏಕಾಂಗಿಯಾಗಿ ಪಟ್ಟು ಹಿಡಿದು ಗಮನ ಸೆಳೆದರು.
नाली का गटर का भी रास्ता भी अंदर को हाँ लोग गाना दे रहे हैं, गाना खाना वहाँ रास्ता बंद है, अब रमजान है, ऐसा सब काम नहीं है, क्या नहीं है, हाँ बिल भी नहीं बना रहे, क्या करना ऐसा करे तो हमें कितने दिन ये करेंगे, बिल नहीं बनाते, हाँ?
ಆ ಏ
क्या हमें बिल नहीं बनाए तो काम नहीं सो।
ಅವ್ರ ಜನಾಂಗದಲ್ಲಿ ಅಲ್ಪಸಂಖ್ಯಾತರು ಜಾಸ್ತಿ ಜನ ಇದ್ದಾರೆ.
अब रमजान है,
ಪೈಪ್ ಲೈನ್ ಟೆಂಡರ್ನ ಆಗ್ಯದ, ಟೆಂಡರ್ನ ಆಗ್ಯದ.
ಈಗಾಗಲೇ ರೋಜಾ ಇದ್ರ ದಿನ ಇದೆ. ನೀವು ನೀರಿನ ಸಮಸ್ಯೆ ಪೈಪ್ ಇಡ್ತೀರಿ, ನಾವು ಕೌನ್ಸರ್ ಪೀಳ ಮುಗ್ದ ಮಾಡ್ತೀರಿ, ನೀವು ನಾವು ನೋಡ್ಕೊಂತ ಕುಂದ್ರಬೇಕಾ? ಇಮಿಡಿಯೇಟ್ಲಿ ನಾಳೆನೇ ಸ್ಟಾರ್ಟ್ ಮಾಡ್ಕೊರ್ಕು. ಏನ್ ಮಾಡ್ತಾರೆ ಅವ್ರು? ಎಲ್ಲಾರು ನಿಮ್ಮ ಇವ್ರು ಸಂಬಂಧಪಟ್ಟ ನೀರಾವರಿ ಸಿಬ್ಬಂದಿಗಳು, ಜೆಇಗಳು ಸೂಪರ್ವೈಸಿಂಗ್ ಮಾಡೋರು ಎಲ್ಲಾರು ಸರಿ, ಅವ್ರ ಕಡೆಯಿಂದ ಅವ್ರಿಗೆ ಇದಕ್ಕೆ ಇದು ಕೊಡ್ಸ್ರಿ.
नाली का वहाँ देखे तो रमजान है, गाड़ा क्या देगा, ये रास्ता नहीं है, हाँ?
ಅಧ್ಯಕ್ಷರೇ, ನೀವ್ ಹೇಳ್ರಿ ಅಧ್ಯಕ್ಷರೇ. ಅಲ್ರಿ ಅಲ್ಲಮ್ಮ. ಏ ಜಾಫರ್, ಸರಿ.
ಮಾಡಿ
ಯಾರ ತಾತ ತಾತ ಉಪಾಧ್ಯಕ್ಷ ಹೇಳಮ್ಮ.
ಅಲ್ಲ ಮಾಡಿ
ಇಲ್ಲ, ಮಾಡಿ ಕೊಡ್ತೀವಿ ಅಧ್ಯಕ್ಷ, ಹೇಳ್ರಿ, ಮಾಡಿ ಕೊಡ್ತೀವಿ ಅಂತ ಹೇಳ್ರಿ.
ಜಗಳ ಜಗಳ.
ಒಟ್ಟಾರೆಯಾಗಿ ಪ್ರಸಕ್ತ ಸಾಲಿನ ಆಯವ್ಯಯ ಬಜೆಟ್ ಸಭೆಯಲ್ಲಿ ಹದಿನೈದು ಜನ ಚುನಾಯಿತ ಸದಸ್ಯರಿಂದ ಒಪ್ಪಿಗೆ ಪಡೆದು ಅನುಮೋದಿಸಿದ್ದಾರೆ. ಪುರಸಭೆಯ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟ್ ಸಭೆಯಲ್ಲಿ ಒಟ್ಟು ನಾಲ್ಕು ಕೋಟಿ ಇಪ್ಪತ್ತು ಲಕ್ಷ ಐವತ್ತೇಳು ಸಾವಿರ ರೂಪಾಯಿ ಜಮಾ ಮತ್ತು ಇಪ್ಪತ್ತೆಂಟು ಕೋಟಿ ಮೂವತ್ತೊಂಬತ್ತು ಲಕ್ಷ ತೊಂಬತ್ತೇಳು ಸಾವಿರ ರೂಪಾಯಿ ವೆಚ್ಚ ಮಾಡಲು ಸಭೆಯಲ್ಲಿ ನಿರ್ಧರಿಸಿದರು. ಪುರಸಭೆ ಅಧ್ಯಕ್ಷೆ ಲಕ್ಷ್ಮಿ ಡಿ.ವೀರೇಶ್ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಲೆಕ್ಕ ಪರಿಶೋಧಕರು ವೆಂಕಟೇಶ್ ಅವರು ಬಜೆಟ್ ಮಂಡಿಸಿ ಸಭೆಯಲ್ಲಿ ಒಪ್ಪಿಗೆ ಪಡೆದರು.
ರಾಜ್ಯ ಸರ್ಕಾರದಿಂದ ಬರುವ ಅನುದಾನಗಳು, ಕೇಂದ್ರ ಹಣಕಾಸು ಆಯೋಗ, ರಾಜ್ಯ ಹಣಕಾಸು ಆಯೋಗ ಹೈದರಾಬಾದ್ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ, ಮಾನ್ಯ ಸಂಸದರ ಪ್ರದೇಶ ಅಭಿವೃದ್ಧಿ ನಿಧಿ ಹಾಗೂ ಮಾನ್ಯ ಶಾಸಕರ ಪ್ರದೇಶ ಅಭಿವೃದ್ಧಿ ನಿಧಿ ಹಾಗೂ ಮಾನ್ಯ ವಿಧಾನ ಮಾನ್ಯ ವಿಧಾನ ಪರಿಷತ್ ಸದಸ್ಯರ ಪ್ರದೇಶ ಅಭಿವೃದ್ಧಿ ನಿಧಿ ಹಾಗೂ ಪುರಸಭೆ ನಿಧಿಯಿಂದ ಸ್ವಂತ ತೆರಿಗೆಯಿಂದ ವಸೂಲಿ ವಸೂಲಿಸುವ ಫೀಸುಗಳು, ತೆರಿಗೆಗಳು, ದರಗಳನ್ನು ಒಳಗೊಂಡು ಬರುವ ಎಲ್ಲ ಅನುದಾನಗಳನ್ನು ಲೆಕ್ಕ ಕ್ರೋಢೀಕೃತ ಲೆಕ್ಕವನ್ನು ತೆಗೆದುಕೊಂಡು ಹಾಗೂ ಮಾನ್ವಿ ಪಟ್ಟಣದ ಸಮಗ್ರ ಅಭಿವೃದ್ಧಿಗಾಗಿ ವಿವಿಧ ಅಭಿವೃದ್ಧಿ ಯೋಜನೆಗಳಿಗೆ ಹಾಗೂ ಕಚೇರಿಯ ಆಡಳಿತ ನಿರ್ವಹಣೆ ನಿರ್ವಹಣೆ ಕಾರ್ಯಕ್ರಮಗಳಿಗೆ, ಸಿಬ್ಬಂದಿಗಳ ಕಾರ್ಯಕ್ರಮಗಳಿಗೆ, ಪಟ್ಟಣದ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ಹಿಂದುಳಿದ ವರ್ಗಗಳು ಹಾಗೂ ಅಂಗವಿಕಲರ ಕಲ್ಯಾಣ ನಿಧಿಗೆ ಎಲ್ಲ ಬಂಡವಾಳ ವೆಚ್ಚವನ್ನು ವಿನಿಯೋಗಿಸಿ ಇದಕ್ಕೂ ಮುಂಚೆ ಎರಡು ಸುತ್ತಿನ ಪೂರ್ವಭಾವಿ ಮೀಟಿಂಗ್ ಸಭೆಯನ್ನು ಕರೆದು ಸಮಗ್ರ ವರದಿಯನ್ನು ಪಡೆದು ಕ್ರೋಢೀಕೃತ ವರದಿಯನ್ನು ತಯಾರಿಸಿ ಅಧ್ಯಕ್ಷರ ಅನುಮೋದ ಅಧ್ಯಕ್ಷರ ಅನುಮೋದನೆ ಪಡೆದು ಅವರ ಅಪ್ಪಣೆ ಮೇರೆಗೆ ಈ ಸಭೆಗೆ ಎಲ್ಲ ಮುಂಬರುವ ಸಾಲಿನ ಅಂದಾಜು ವೆಚ್ಚ ಹಾಗೂ ಅಂದಾಜು ಆದಾಯನ ಓದಲಿಕ್ಕೆ ಇಚ್ಛಿಸ್ತೇನೆ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಅಂದಾಜು ಆದಾಯ ಆಸ್ತಿ ತೆರಿಗೆ ಒಂದು ಕೋಟಿ ತೊಂಬತ್ತು ಲಕ್ಷ ರೂಪಾಯಿಗಳು, ಆಸ್ತಿ ತೆರಿಗೆ ದಂಡಗಳು ಹತ್ತು ಲಕ್ಷ ರೂಪಾಯಿಗಳು.
ಪುರಸಭೆ ವಿರೋಧ ಪಕ್ಷದ ನಾಯಕ ರಾಜಾ ಮಹೇಂದ್ರ ನಾಯಕ್ ಮತ್ತು ಇನ್ನೋರ್ವ ಸದಸ್ಯರು, ಹಿರಿಯ ಪುರಸಭೆ ಸದಸ್ಯರಾದ ಲಕ್ಷ್ಮೀದೇವಿ ನಾಯಕ್, ಅಮ್ಜದ್ ಖಾನ್, ಹುಸೇನ್ ಬಾಷಾ ಅವರು ಮಾತನಾಡಿ, ಪ್ರತಿ ಬಾರಿಯೂ ಬಜೆಟ್ನಲ್ಲಿ ಮಾನ್ವಿ ಜನತೆಗೆ ಶುದ್ಧ ಕುಡಿಯುವ ನೀರು ಸರಬರಾಜು ಮಾಡುವ ಉದ್ದೇಶದಿಂದ ಅನುದಾನವನ್ನ ಮೀಸಲಿಡಲಾಗುತ್ತದೆ. ಆದರೆ ವಾರ್ಡ್ಗಳಲ್ಲಿ ಜನರು ಕುಡಿಯುವ ನೀರು ಇನ್ನು ಚರಂಡಿ ಸಮಸ್ಯೆಯನ್ನ ಎದುರಿಸುತ್ತಿದ್ದಾರೆ. ಜಯನಗರ, ಅಲ್ಲಾವಲಿ ಕಾಲೋನಿ, ಹುಸೇನ್ ನಗರದ ವಾರ್ಡ್ಗಳಿಗೆ ಸಮರ್ಪಕವಾಗಿ ನೀರು ಪೂರೈಕೆ ಮಾಡಲು ಸ್ಥಳೀಯ ಸಂಸ್ಥೆ ಪುರಸಭೆಯಿಂದ ಸಾಧ್ಯವಾಗುತ್ತಿಲ್ಲ. ಪುರಸಭೆಯ ಪೌರ ಕಾರ್ಮಿಕರ ಆರೋಗ್ಯ ದೃಷ್ಟಿಯಿಂದ ಅವರ ಹಿತಕ್ಕಾಗಿ ನೆರವಾಗಲು ಬಜೆಟ್ನಲ್ಲಿ ಅವರನ್ನ ಕಡೆಗಣಿಸಿದ್ದಾರೆ ಎಂದು ಪುರಸಭೆ ಸದಸ್ಯರಾದ ಅಮ್ಜದ್ ಖಾನ್ ಅಸಮಾಧಾನ ವ್ಯಕ್ತಪಡಿಸಿದರು. ಕೆಲ ವಾರ್ಡ್ಗಳಲ್ಲಿ ತ್ಯಾಜ್ಯದಿಂದ ಚರಂಡಿ ತುಂಬಿ ಹರಿಯುತ್ತಿದೆ, ಅದನ್ನ ತೆಗೆಯಲು ಕಡೆಗಣಿಸುತ್ತಿದ್ದಾರೆ ಎಂದು ಮುಖ್ಯಾಧಿಕಾರಿ ಪರಶುರಾಮ್ ದೇವಮಾನಿ ಅವರನ್ನ ಪ್ರಶ್ನಿಸಿ ಈ ಸಮಸ್ಯೆಗೆ ಕೂಡಲೇ ಶೀಘ್ರವಾಗಿ ಪರಿಹಾರ ಕಂಡುಕೊಳ್ಳಬೇಕಿದೆ ಎಂದು ಹುಸೇನ್ ಬಾಷಾ ಒತ್ತಾಯಿಸಿದರು.
ಹದಿನೆಂಟು ವಾರ್ಡ್ ಬೆಳಗಿನಪೇಟೆಯಲ್ಲಿ ಇದುವರೆಗೆ ಮೂರ್ ನಾಲ್ಕು ಟೆಂಡರ್ ತಗೊಂಡು ಮೂರು ತಿಂಗಳಾಗಿದೆ. ಟೆಂಡರ್ ಪ್ರಕ್ರಿಯೆ ಎಷ್ಟು ಕೊಟ್ಟಿದ್ರಿ ಅಲ್ರಿ? ಎಂ ಎಲ್ ಸಿ ಗ್ರಾಂಟ್ ಎಷ್ಟು ಬಂದಿತ್ತು, ಎಂ ಪಿ ಗ್ರಾಂಟ್ ಎಷ್ಟು ಬಂದಿತ್ತು, ಎಂ ಎಲ್ ಎ ಗ್ರಾಂಟ್ ಎಷ್ಟು ಬಂದಿತ್ತು ಹೇಳ್ರಿ.
ಕಳೆದ ವರ್ಷ ಯಾವ
ನಮ್ಮ ಸಹೋದರ ವೆಂಕಟಪ್ಪ ನಾಯಕ್ ಇದ್ದಾಗ ಎಪ್ಪತ್ತು ಎಪ್ಪತ್ತೊಂದು ಲಕ್ಷ ಫಿಲ್ಟರ್ ಬೆಡ್ ವಾಟರ್ಗೆ ನೀರು ಕೊಟ್ಟು ಪುರಸಭೆ. ಅದು ಸಮರ್ಪಕ ಬಳಸಿಕೆ ಆಗಲಿಲ್ಲ ನಿಮ್ಮ ಕೈ. ಈಗಾದರೂ ರಾ ವಾಟರ್ ಕೊಡ್ತಾ ಇದ್ರಿ.
ಆಮೇಲೆ ಎಸ್ ಎಫ್ ಸಿ ಮತ್ತು ಯಾವುದು ಫಿಫ್ಟೀನ್ ಫೈನಾನ್ಸ್, ಆಮೇಲೆ ಇನ್ನು ಯಾವುದು ಇದ್ರದ್ದು ಇನ್ನಿತರ ಯೋಜನೆಗಳಲ್ಲಿ ಸಾಕಷ್ಟು ಏನ್ರಿ ಚಿಬಾಸರ್ ಸಾಕಷ್ಟು ಅನುದಾನ ಬರ್ತದೆ. ಆದ್ರೆ ಈಗ ಏಳು ತಿಂಗಳಿಂದ ನೀವು ಘನತ್ಯಾಜ್ಯ ವ್ಯವಸ್ಥೆ ಕಾಂಪೌಂಡಿಗೆ ಎಂಬತ್ತೊಂದು ಲಕ್ಷ ರೂಪಾಯಿ ಏಳು ತಿಂಗಳ ಟೆಂಡರ್ ಮಾಡಿ ಏನ್ರಿ ಸಾವಿರ ರೂಪಾಯಿ ಇದುವರೆಗೂ ಅದನ್ನ ವರ್ಕ್ ಆರ್ಡರ್ ಕೊಡೋಕೆ ಚೇತನ್ ಜಿ ಅವರು ಮುಂದಾಗಿಲ್ಲ ಸರ್. ಹೋದ ಮಾರ್ಚ್ಲಿಂದ ಈ ಮಾರ್ಚ್ವರೆಗೆ ಏಳು ಎಂಟು ಕೋಟಿ ಮಾನ್ಯ ಪುರಸಭೆಗೆ ಅನುದಾನ ಬಂದಿದೆ. ಏನ್ರಿ ವೆಂಕಟೇಶ್ ಅವರೇ, ನೀವು ಅದರಲ್ಲಿ ಅಭಿವೃದ್ಧಿ ಮಾಡಿದ್ದು ಎಷ್ಟು? ಬರೀ ಆರೇ ಲಕ್ಷ. ಆರು ಲಕ್ಷ ಟೆಂಡರ್ ಕರೆದು ಮೂರು ಮೂರು ಲಕ್ಷ ಸಿ ಸಿ ರೋಡು ಒಂದು ಡ್ರೈನೇಜ್ ಮಾಡಿ ಆರು ಲಕ್ಷ ಮಾಡಿ, ಇನ್ನ ಉಳಿದದ್ದು ಏಳುವರೆ ಕೋಟಿ ಬಜೆಟ್ ಹೋದ ಮಾರ್ಚ್ ಬಿಟ್ಟು ಬಂದಿದ್ದು ಈ budget S F C S S C ಎಲ್ಲ ಅನುದಾನದಲ್ಲಿ ಹೇಳ್ತೀನಿ. ಏನ್ ಸರ್, ಯಾರು ಅದಕ್ಕೆ ಜವಾಬ್ದಾರ ಸರ್? ಆಸ್ತಿ ಯಾರು ಸರ್ ಪುರಸಭೆ ಮನೆಗಳು? ನಾವು ನಾವು ಕೌನ್ಸಿಲ್ ಮಾಡಿದ್ರೆ ನಾವು ನಿರ್ಣಯ ಮಾಡ್ತೀವಿ. ಯಾ ಹೋದ ವರ್ಷ ಎಷ್ಟು ಮಾಡಿದ್ವಿ, ಈ ವರ್ಷ ಎಷ್ಟು ಮಾಡ್ಬೇಕು ಏನ್ ನಾವು ನಿರ್ಣಯ ಮಾಡ್ತೀವಿ. ಸುಪ್ರೀಂ ನಾವು ಡಿ ಸಿ ಕಳ್ಸ, ಅವ್ರು ಡಿ ಸಿ ಅದ್ರ ಪಕ್ಕ ನಿಗದಿಪಡಿಸಿ ಇದು ಮಾಡ್ತಾರೆ. ಈಗಾಗಲೇ ನೀವು ಒಂಬತ್ತು ಹತ್ತು ತಿಂಗಳಿಂದ ಪ್ರತಿ ವರ್ಷ ಎರಡು ಲಕ್ಷ ಎಪ್ಪತ್ತು ಸಾವಿರ ಎಷ್ಟಾಯ್ತು ಸರ್ ಪುರಸಭೆಗೆ ನಷ್ಟ ಮಾಡಿದ್ವಿ. ಆ ರೆವಿನ್ಯೂ ಅಧಿಕಾರಿಗಳು ನೀವು ಬಂದ್ರಿ ಸರ್, ನಿಮ್ಮೆಲ್ಲರೂ ಕಂಪ್ಲೇಂಟ್ ಮಾಡ್ಬೇಕಾದ್ರೆ ಡಿ ಸಿ ರೆವಿನ್ಯೂ ಅಧಿಕಾರಿಗಳು
ಸುಮ್ಮನೆ ಪೇಪರ್ನಲ್ಲಿ ಮಾತ್ರ ಅನ್ನಂಗೆ ಆಗೈತೆ ಸರ್, ಎಲ್ಲ ಈ ಪೇಪರ್ನಲ್ಲಿ ಅಷ್ಟೇ. ನಾವು ಹೇಳಿದಂಥ ಕೆಲಸಗಳು ಏನೇನಾಗ್ಯಾವ ಸರ್ ಹೇಳ್ರಿ ನೋಡೋಣ. ಹ್ಞೂ ಎಲ್ಲ ವ್ಯವಸ್ಥೆ ಇದೆ, ನೀರಿಲ್ಲ. ಯಾವಾಗ ಅದು ನೀವು ಮಾಡೋದಂತ ಹೇಳ್ರಿ. ನೀವು ಈ ಟೈಮ್ ಕೊಡ್ರಿ, ಇಲ್ಲ ನಾನೇ ಬರ್ತೀನಿ ಖುದ್ದಾಗಿ ವಾರ್ಡಿಗೆ.
ಅಲ್ಲೇ ಫಸ್ಟ್ ಸ್ಟಾರ್ಟ್ ಮಾಡ್ತೀವಿ, ಅಲ್ಲೇ ಫಸ್ಟ್ ಸ್ಟಾರ್ಟ್ ಮಾಡ್ತೀನಿ.
ಫಸ್ಟ್ ಅಂತ ಬೇಡ ಸರ್, ನೀವು ಲಾಸ್ಟ್ ಮಾಡಿದ್ರು ಪರವಾಗಿಲ್ಲ, ನನಗೆ ಕೆಲಸ ಆಗ್ಬೇಕಷ್ಟೇ.
ಏಳು ತಿಂಗಳು.
ನೀವು ಫಸ್ಟ್ ಮಾಡ್ಬೇಕಂತ ಏನಿಲ್ಲ ನನ್ನ ಉದ್ದೇಶ, ಗೊತ್ತಾಯ್ತು ಸರ್?
ಇಲ್ಲ,
ಹಾಂ, ಆದ್ರೆ ನನ್ನ ಮಾಹಿತಿಗೆ ಬರ್ಬೇಕು ಸರ್.
ಮೇಡಮ್,
ನನಗೆ ಫೋನ್ ಮಾಡಿ ನೀವು ಆ ವಾರ್ಡ್ನಲ್ಲಿ ಹೊಂಟೀವಿ, ಈ ಕೆಲಸ ಸ್ಟಾರ್ಟ್ ಮಾಡ್ತೀವಿ ಅಂದಾಗ ನಾನು ಬರ್ತೀನಿ ಅಲ್ಲಿ.
ಎಲ್ಲ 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 ಸದಸ್ಯರಿಗೆ ಮಾಹಿತಿ ಕೊಟ್ಟು ನಾವು
ಹಾಂ, ಯಾಕೆ ಕೊಟ್ಟಿಲ್ಲ ಸರ್? ಈಗ ಎಷ್ಟು ವರ್ಷ ಆಯಿತು ನೀವು ಬಂದು? ಈಗ ಎಷ್ಟು, ಆರು ತಿಂಗಳಾಯ್ತಾ ಎಂಟು ತಿಂಗಳಾಯ್ತು ಸರ್?
ನಾಲ್ಕು.
ಆರು ತಿಂಗಳಾಯ್ತು. ಯಾವುದಾದ್ರೂ ಒಂದು ಮೆಸೇಜ್ ಕೊಟ್ಟಿರೆ ಈ ವಾರ್ಡ್ನಾಗ ಇಂಥದ್ದು ಮಾಡಾಕತ್ತೀವಿ ನಾವು ಅಂತಂದು? ಯಾವುದೂ ಇಲ್ಲ. ಹೆಂಗೆ ಸರ್ ಹಿಂಗೆ ಮಾಡಿದರೆ ಕೆಲಸಗಳನ್ನ? ಎಲ್ಲ ಅಮೌಂಟ್ ಇದೆ, ಎಲ್ಲ ಇದೆ, ನಾವು ಅದನ್ನು ಬಳಕೆ ಮಾಡ್ತೀವಿ, ಅದು ಆಗವಲ್ದು ಅಷ್ಟೇ. ಪುರಸಭೆಗೆ ಏನು ಕಡಿಮೆನೇ ಆಗಿಲ್ಲ ಸರ್. ಮಾನ್ವಿ ಪುರಸಭೆಯಲ್ಲಿ ಎಲ್ಲರಿಗಿನ್ನ ಚೆನ್ನಾಗಿ ನಾವು ಕಾರ್ಯನಿರ್ವಹಿಸ್ಬೋದು, ನಾವೆಲ್ಲರೂ ಕಲ್ತು ಮಾಡಿದರೆ. ಅಂದ್ರೆ ನೀವು ಎಲ್ಲರನ್ನ ಗಮನಕ್ಕೆ ತಗೊಂಡು ಮಾಡಿದರೆ ಅಭಿವೃದ್ಧಿ ಕೆಲಸಗಳು. ಸುಮ್ಮನೆ ನಾವು ಯಾರನ್ನ ಕರ್ಕೊಂಡು ಯಾರನ್ನ ಮಾಡ್ತೀವಿ ಅಂದ್ರೆ ನೀವು ಏನು ಮಾಡಿದ್ರು ಇದಾಗಲ್ಲ ಸರ್, ಗೊತ್ತಾಯ್ತಾ? ಎಲ್ಲರನ್ನೂ ಇದು ತಗೋಬೇಕು. ನೀವು ಇಪ್ಪತ್ತೇಳು ಮಂದಿ ಸದಸ್ಯರು ಇದ್ದೀವಲ್ಲ, ಇಪ್ಪತ್ತೇಳು ಮಂದಿ ಸದಸ್ಯರನ್ನ ಕನ್ಸಿಡರ್ ಮಾಡಿರಿ. ಎಲ್ಲ ವಾರ್ಡ್ಗಳಲ್ಲಿ ಏನೇನು ಕೆಲಸಗಳಾಗಬೇಕಲ್ಲ, ಮೂಲಭೂತ ಸೌಕರ್ಯಗಳಿಗೆ ಹೆಚ್ಚಿನ ಆದ್ಯತೆ ಕೊಡ್ರಿ. ಈಗ ಬೇಸಿಗೆ ಬಂದಿದೆ, ನೀರಿನಂತರೂ ಅಧೋಗತಿ ಆಗಿಬಿಡುತ್ತೆ ಸರ್. ನಾವು ಅವಾಗ ಮುಂದೆ ಅಂದಾಜು ಇಟ್ಟಿವಿ, ಮುಂದಾಜು ಇಟ್ಟಿವಿ ಅಂತ ಹೇಳ್ತೀರಿ ಖರೆ, ಆ ಟೈಮ್ನಲ್ಲಿ ಮೇನ್ ಟೈಮ್ನಲ್ಲಿ ಜನರಿಗೆ ತೊಂದರೆ ಆಗೋದು ನೀರಿಂದು.
ಗೊತ್ತಾಯ್ತಾ? ಈ ಸಮ್ಮರ್ನಲ್ಲಿ ಮಾತ್ರ ನೀವೇನೇನು ಟ್ಯಾಂಕ್ಗಳನ್ನು, ನಮ್ಮ ಪುರಸಭೆ ಎಷ್ಟಿದಾವೆ ಸರ್ ನೀರಿನ ಟ್ಯಾಂಕ್? ಒಂದಿದೆ, ಎರಡಿದಾವೆ?
ಒಂದು
ಆ ಮತ್ತೆ ಒಂದು ತಗೊಂಡು ಏನು ಮಾಡ್ತೀರಿ ಸರ್ ಇಪ್ಪತ್ತೇಳು ವಾರ್ಡಿಗೆ?
ಮತ್ತೊಂದು ಎರಡು ತರ್ತೀವಿ ಮಾಡಿ.
ಆ ಯಾವಾಗ ಮಾಡೋದಿನ್ನ?
ಮಾಡ್ತೀವಿ.
ಹಾಂ, ಈಗ ಮಾಡ್ತೀನಿ ಅಂದ್ರೆ ಹೆಂಗೆ ಸರ್? ಸಮ್ಮರ್ ಸ್ಟಾರ್ಟ್ ಆಗಿ ಮತ್ತೆ ಎರಡು ತಿಂಗಳು ಹೋದ್ವಿ, ಈಗ ಮತ್ತೆ ಒಂದು ತಿಂಗಳಲ್ಲಿ ನೀವು ಇನ್ನೂ ಮಾಡ್ತೀವಿ ಅಂದ್ರೆ ಹೆಂಗೆ ಸರ್? ಆ ನೀರಿನ ವ್ಯವಸ್ಥೆನ ಮೊದಲು ಇದು ಮಾಡಕ್ಕೆ ನೋಡ್ರಿ ಸರ್ ನೀವೆಲ್ಲ.
ಎರಡು ರೆಡಿ ಮಾಡಿಸಿ ಎರಡು ರೆಡಿ ಮಾಡಿಸಿವ್ರಿ.
ಹಾಂ,
ಸ್ವಲ್ಪ ಎಲ್ಲ ತೊಗೊಂಬರ್ತೀವಿ.
ಯಾವಾಗ ರೆಡಿ ಮಾಡಿಸಿ ಸರ್?
ಅದು ರೆಡಿ ರೆಡಿ ಅದಾವ್ರಿ, ತೊಗೊಂಬರ್ತೀವಿ.
ತಗೊಂಡು ಬಂದು ಎಲ್ಲ ವಾರ್ಡುಗಳಿಗೆ ನೀರಿನ ತೊಂದರೆ ಆಗ್ಲಾರ್ದಂತ ನೋಡ್ರಿ ಸರ್.
ಆಗಲ್ಲ, ಆಗಲ್ಲ.
ಯಾಕಂದರೆ ಇದೊಂದು ಬೇಸಿಗೆ ಕಾಲದಲ್ಲಿ ಜನರಿಗೆ ಭಾಳ ತೊಂದರೆ ಆಗ್ತದೆ ಸರ್.
ನಮ್ಮ ಪೌರ ಕಾರ್ಮಿಕರಿಗೆ ಏನದ ಕಡೆಗಣಿಸಿರಿ ನೀವು. ಪೌರ ಕಾರ್ಮಿಕರಿಗೆ ಏನದಲ್ಲ, ಅವರ ಆರೋಗ್ಯ ದೃಷ್ಟಿಯಿಂದ ಏನನ್ನ ಇಡಬೇಕಲ್ರಿ ಬಜೆಟ್. ಅವ್ರ ಆರೋಗ್ಯ ದೃಷ್ಟಿ ಎಲ್ಲಿ ಹೋಯ್ತು, ಸಲಿಕೆ ಹೊಡಿತು, ಕೈಗೆ ಏಟು ಬಿತ್ತು, ಅದು ಇತ್ತು, ಅವ್ರ ಫ್ಯಾಮಿಲಿಗಾಗಲಿ ನಾಳೆ ಏನನ್ನ ಹೆಚ್ಚು ಕಡಿಮೆ ಆದರೆ ಪೌರ ಕಾರ್ಮಿಕರ ಆರೋಗ್ಯ ದೃಷ್ಟಿಯಿಂದ ನೀವು ಪರಿಗಣಿಸಿರಿ. ಅದು ಒಂದು ಏನದ ಬ್ಯಾಲೆನ್ಸ್ ಮೇಂಟೈನ್ ಮಾಡ್ಕೊಳ್ಳಿ. ಇನ್ನೊಂದು ಎರಡನೇ ಸರ್, ನಮ್ಮ ಮಾಜಿ ಅಧ್ಯಕ್ಷರು ಈಗೇನು ಹೇಳಿದಂಗೆ ಅವ್ರ ಸಮಸ್ಯೆ ಈಗ ಆಲ್ರೆಡಿ ಶಾಸಕರು ಹಾಗೂ ಏನದ ಸಚಿವರು ನಿಮ್ಗೆ ಹೇಳಿದಂಗೆ ಒಂದು ಕೋಟಿ ರೂಪಾಯಿ ಏನದ reserve amount K W S ಅವರು ನೀವು ಮಾತಾಡಿ ಆದಷ್ಟು ಬೇಗನೆ ಚಾಲು ಮಾಡ್ರಿ ಅಂತ ಹೇಳಿದ್ದಾರೆ. ಅದು ಆದಷ್ಟು ಬೇಗನೆ ಏನದ ಸರ್, ಅದ್ರ ಬಗ್ಗೆ ಕಾಳಜಿ ವಹಿಸಿ ಚಲೋ ಸ್ವಲ್ಪ ಚಾಲು ಮಾಡಬೇಕು. ಹಂಗಾದ್ರೆ ಅದೇನದ ಸರ್, ಆರು ವಾರ್ಡಿಗೆ ಮಾನ್ಯ ಏನದ ವಿರೋಧ ಪಕ್ಷ ನಾಯಕರು ಹೇಳಿದಂಗ, ಅಕ್ಕವ್ರು ಹೇಳಿದಂಗೆಲ್ಲ ಅದ ಬ್ಯಾಲೆನ್ಸ್ ಮೇಂಟೈನ್ ಆಗ್ತದೆ ಸರ್. ಆರು ವಾರ್ಡಿಗೆ ಏನದ ಬ್ಯಾಲೆನ್ಸ್ ಮೇಂಟೈನ್ ಆಗ್ತದೆ. ಎರಡನೇದು ಏನಂದ್ರೆ ಸರ್, ನೀರಿನ ವಿಷಯದಾಗ ಏನದ ಸ್ವಲ್ಪ ಕಾಳಜಿ ವಹಿಸಬೇಕು. ಎರಡಿಲ್ಲ ನಾಲ್ಕು ಟ್ಯಾಂಕ್ ತಗೋರಿ, ಇಪ್ಪತ್ತೇಳು ವಾರ್ಡ್ ಎರಡೇ ಅನ್ನೋದಿಲ್ಲ, ನಾಲ್ಕು ಟ್ಯಾಂಕ್ ತಗೊಳ್ರಿ ಪರವಾಗಿಲ್ಲ. ಏನದ ಸ್ವಲ್ಪ ನೀರಿನ ವ್ಯವಸ್ಥೆ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸ್ಬೇಕು ಸರ್. ಎಲ್ಲರೂ ಮಾಡಬೇಕು, ನಾವು ಮಾಡಬೇಕು, ನೀವು ಮಾಡಬೇಕು, ಕಾಳಜಿ ವಹಿಸ್ಬೇಕು. ಇನ್ನೊಂದು ಸರ್, ಈಗೇನು ಬಿ ಖಾತಾ ಚಾಲು ಆಗಿದೆಲ್ಲ, ಇದು ಈಗ ಬಹಳಷ್ಟು ಏನದ ದಿನದಿಂದ ನೆನಗುದಿಗೆ ಬಿದ್ದಿದ್ದು ಪಟ್ಟಣದ ಜನರಿಗೆ ಏನದ ಒಂದು ಒಳ್ಳೆ ನಿರೀಕ್ಷೆ ಇತ್ತು, ಆಗ್ತದ ಆಗ್ತದ ಅಂತ. ಇದು ಏನಾಗ್ಯದ ಸರ್ ಅಂದ್ರೆ ಅರ್ಧ ಗೋಡೆ ಮೇಲೆ ದೀಪ ಇಟ್ಟಂಗೆ ಆಗ್ಯದ ಸರ್. ಇದ್ರ ಡೈರೆಕ್ಷನ್ ನಮಗೆ ಗೊತ್ತಾಗ್ತಾ ಇಲ್ಲ. ನಾನು ಮೊನ್ನೆ ಯು ಡಿಗೆ ಮಾತಾಡಿದೆ, ಅಲ್ಲಿ ಏನು ಹೇಳಿದ್ರು ಮಲ್ಲಿಕಾರ್ಜುನ್ ಸರ್ ಅವರು, ನಿಮ್ಮ ಬಾಡಿ ನಿಮ್ಮ ಚೀಫ್ ಆಫೀಸರು, ಅಧ್ಯಕ್ಷರು, ಉಪಾಧ್ಯಕ್ಷರ ಮೇಲೆ ತೀರ್ಮಾನ. ನಾವು ಇದು ಅದ ಅಂತೇಳಿ ನಾವು ಏನದ ಅದಕ್ಕೆ ಡೈರೆಕ್ಷನ್ಸ್ ಕೊಟ್ಟಿಲ್ಲ, ಯಾವುದೇನೋ ಅದೇ ಏನದ ಆರ್ಡರ್ ಮಾಡಿದ್ವಿ ನಾವು, ಬಾಡಿ ಮೇಲೆ ಡಿಪೆಂಡ್ ಅಂತ ಹೇಳಿ ಹೇಳಿದ್ದಾರೆ ಸರ್. ಮೊನ್ನೆ ಮಾತಾಡಿದೆ ಯೋಡಿಗೆ, ತಾವು ಮಾತಾಡ್ಬೋದು, ಅದೇನದ ನೋಡಿ ಅವ್ರ ಸಲಹೆ ತಗೊಂಡು ಒಂದು ಫಿಕ್ಸ್ ಮಾಡ್ರಿ ಸರ್, ಇಷ್ಟೇ ಲಾಸ್ಟ್ ಇಲ್ಲಿ ತನಕ ಮಾಡ್ಬೋದು, ಹಿಂಗೆ ಮಾಡ್ಬೋದು. ಭಾಳಷ್ಟು ಜನರಿಗೆ ಕನ್ಫ್ಯೂಸ್ ಆಗ್ತದೆ.
ಕೆಲವೊಬ್ಬರಿಗೆ ಏನದ ಸರ್, ಗುಂಡೆ ಲೆಕ್ಕ ಜಾಸ್ತಿ ಮಾಡಿ ಕೊಟ್ಬಿಡಕತ್ರಿ, ಕೆಲವೊಬ್ರಿಗೆ ಆಗಂಗಿಲ್ಲ ಅಂತ ಹೇಳಕತ್ರಿ. ಕೆಲವೊಬ್ಬರಿಗೆ ಏನದ ಪ್ಲಾಟ್ ಲೆಕ್ಕದ ಮೇಲೆ ಏನದ ಸರ್, ಟ್ಯಾಕ್ಸ್ ಜಾಸ್ತಿ ಹಾಕಕತ್ತಿ ಬಿಟ್ರ ನಮ್ಮ ಆರ್ I bill collectors. ಅದೇನದ ಸರ್, ಒಂದು ಪದ್ಧತಿ ಸಿಸ್ಟಮ್ ಆದ್ರೆ ಎಲ್ಲರಿಗೂ ಒಳ್ಳೇದು ಅಂತ ಹೇಳಿ ಹೇಳಿ ನನ್ನ ಮಾತು ಮಾಡ್ಕೊಂಡು ಸರ್.
ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಇಲ್ಲಿವರೆಗೆ ನಾನು ಲೆಟರ್ಗಳು ಕೊಟ್ಟೆ ನಿಮಗೆ. ನನ್ನ ವಾರ್ಡ್ ಕಡೆಗಣಿಸಿನೇ ನೀವು ರಾಜ ಕಾಲುವೆಗಳು ಸ್ವಚ್ಛ ಮಾಡ್ತಾ ಇದ್ದೀರಿ, ಯಾಕೆ ಅಂತ ಗೊತ್ತಾಗ್ತಿಲ್ಲ. ನೈರ್ಮಲ್ಯ ಅಧಿಕಾರಿಗಳು ಗೊತ್ತು, ಇದಕ್ಕೂ ಮುಂಚೆ ಇರುವಂತ ಮುಖ್ಯಾಧಿಕಾರಿಗಳು ಗೊತ್ತು, ಈಗಿರುವಂತ ನಿಮಗೂ ಗೊತ್ತು. ಒಂದು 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 ಕೋಟಿ ರೂಪಾಯಿ ಖರ್ಚು ವೆಚ್ಚ ಮಾಡ್ರಿ ನೀವು. ಏನು ಈ ತರ ನೀವು ನಮ್ಮ ಸದಸ್ಯರುಗಳಿಗೆ ದಾರಿ ತಪ್ಪಿಸುವಂತ ಕೆಲಸ ಮಾಡಿ ನೀವು ಈ ತರ ಖರ್ಚು ವೆಚ್ಚಗಳು ಮಾಡ್ತಿದ್ರಂದ್ರೆ ಯಾವ ಮಟ್ಟಕ್ಕೆ ಬೆಳೆದ್ರಂತ ಲೆಕ್ಕ ಅರ್ಥ ಆಗ್ತಾ ಇಲ್ಲ ನನಗೆ. ಮುನ್ಸಿಪಾಲ್ಟಿ ಅಲ್ಲ ರೀ, ಒಂದು ಅವಸರದಲ್ಲಿ ಯಾವುದೋ ಮೂರು ಲಕ್ಷದ ವ್ಯವಸ್ಥೆ ಮಾಡಿವಿ, ಪ್ರಕಾಶ್ ಏಳು ನಂಬರ್ ವಾರ್ಡ್ ಮತ್ತು ನಿಮ್ಮ ವಾರ್ಡೆ ಮಾಡ್ತೀವಿ ಅಂತ ಹೇಳಿ ಹೇಳಿದ್ರು ಮುಂದಕ್ಕೆ ಗಂಗಾಧರ ನಾಯ್ಕ ಅವರು, ಗಂಗಾಧರ ಸರ್ ಇದ್ದಾಗ. ನೀವು ಹೇಳಿ ಬರೀ ಒಂದು ತಾಸಿಂದ ಕಸ ಎತ್ತಿ ಬಗಲ ಹಾಕಿರಿ, ಆ ಕಸ ಇದುವರೆಗೆ ಎತ್ತಾಗ್ತಾ ಇರಲ್ಲ. ಕತೆಗಳು ಹೇಳ್ತೀರಿ, ಏನ್ ಹೇಳಿದ್ರೆ ನೀವು ಎತ್ತಿಸಿದ ಸಾರ್ ನಿಮಗೆ ಬಿಲ್ ಮಾಡಿ ಕೊಡ್ತೀವಿ ಅಂತ ಹೇಳ್ತೀರಿ. ಹಾ, ಮಾಡಿದವ್ರು ಯಾರು? ಕಾಂಟ್ರಾಕ್ಟರ್ ಬಿಲ್ ಮಾಡಂಗಿಲ್ಲ ಅಂತ ಹೇಳ್ತೀರಿ, ಬಿಲ್ ಮಾಡ್ತಾರೆ. ನಾವು ಕಾಂಟ್ರಾಕ್ಟರ್ಗಳನ್ನ ಮಾತಾಡ್ತಾ ಇರಲ್ಲ, ನಾವು ಅಬ್ಜೆಕ್ಷನ್ ಮಾಡಿ ಅಂತ ಹೇಳಿ. ಇಂಥ ಲೋಪದೋಷ ಕೆಲಸ ಯಾಕೆ ಮಾಡ್ತೀರಿ ನೀವು ಅಂತೇಳಿ. ಏನ್ ಮೂರ್ ಮೂರು ಲಕ್ಷ ನಿಮ್ಮ ಮನೆಯಿಂದ ಕೊಡ್ರಿ, ಬ್ಯಾನೆ ಗೊತ್ತಾಗ್ತದೆ ನಿಮ್ಗೆ ಏನಂಬೋದು. ಸರ್ಕಾರ ರೊಕ್ಕ ಆಫೀಸ್ ರೊಕ್ಕ ಅಂದ್ರೆ ಅಷ್ಟು ನಿರ್ಲಕ್ಷ್ಯ ನಿಮಗೆ. ಹಾ, ಅದಕ್ಕೆ ಬೆಲೆ ಅಲ್ವಾ? ನಾಲ್ಕು ಬರೇ ಎರಡು ದಿವಸ ಕೆಲಸ ಮಾಡ್ಯಾರ, ಒಂದ್ ಸಲ ಒಂದ್ ದಿವಸ ನಾಲ್ಕು ತಾಸು, ಒಂದ್ ಸಲ ಒಂದ್ ತಾಸು, ಅವ್ರಿಗೆ ಮೂರು ಲಕ್ಷ ಬಿಲ್ ಮಾಡಿ ಕೊಡ್ತೀರಿ ನೀವು. ಹೆಂಗ ಆ ಥರ ಮಾಡ್ತೀರಂತ ಅಲ್ಲ. ನಮ್ಮ ವಾರ್ಡ್ ಇದುವರೆಗೆ ಇಪ್ಪತ್ತೊಂದರ ಇದುವರೆಗೆ ನೀವು ಫಸ್ಟ್ ಇದಕ್ಕೂ ಮುಂಚೆ ಕ್ಲೀನ್ ಮಾಡಕತ್ತೀರಿ. ಮೊನ್ನೆ ಹೋದ ವರ್ಷ ಕೆ ಬಿ ಹತ್ರ ಜೆ ಸಿ ಬಿ ಹೇಳಕತ್ತ ಚೈನಿಂದು, ಅಲ್ಲಿ ಚೈನ್ ಗಾಡಿ ಬೇಕು. ಇಲ್ಲ ಸರ್, ಇದು ಮಾಡ್ಕೊಂಬಂದು ಅಲ್ಲಿ ಇಳಿಸ್ತೀವಿ ಅಂತ ಹೇಳ್ತಾರೆ. ಲಾಸ್ಟ್ಗೆ ಏನಂತಾರೆ, ಬನವರ್ಪೇಟೆಗೆ ಸರ್ ಅಲ್ಲಿ ತಂದ್ರೆ ಅದು ಇದು ಹೋಗ್ತದ, ಅದು ಗಾಡಿದು ಬರಂಗಿಲ್ಲ, ತರಾಕ ಹಂಗಿಲ್ಲ ಅಂತ ಹೇಳ್ತಾರೆ. ಹಾ, ಎಷ್ಟು ಸಲ ಹೇಳಾಗಿದ್ದಲ್ಲ.
ಆಯವ್ಯಯ ಬಜೆಟ್ ಮಂಡನೆಯಲ್ಲಿ ಸ್ಥಳೀಯ ಎಲ್ಲ ರೀತಿಯ ತೆರಿಗೆ ಸೇರಿ ಒಟ್ಟು ಹದಿನೆಂಟು ಕೋಟಿ ಮೂವತ್ತೊಂಬತ್ತು ಲಕ್ಷದ ನಲವತ್ತು ಸಾವಿರ ರೂಪಾಯಿ ರಾಜಸ್ವ ಸ್ವೀಕೃತ ಹಾಗೂ ನಾಲ್ಕು ಕೋಟಿ ಇಪ್ಪತ್ತು ಲಕ್ಷದ ಐವತ್ತೇಳು ಸಾವಿರ ರೂಪಾಯಿ ಮಾನ್ವಿ ಪುರಸಭೆಯ ಒಂದು ಪಾಯಿಂಟ್ ಹದಿನಾಲ್ಕು ಲಕ್ಷ ಉಳಿತಾಯ ಬಜೆಟ್ಗೆ ಪುರಸಭೆಯ ಸದಸ್ಯರು ಒಪ್ಪಿಗೆ ಸೂಚಿಸಿ ಅನುಮೋದಿಸಿದರು. ಈ ಸಂದರ್ಭದಲ್ಲಿ ಪುರಸಭೆಯ ಉಪಾಧ್ಯಕ್ಷ ಮೀನಾಕ್ಷಿ ಡಿ ರಾಮಕೃಷ್ಣ, ಸದಸ್ಯರಾದ ಲಕ್ಷ್ಮೀದೇವಿ ನಾಯ್ಕ್, ಸಂತೋಷಿ ಜಯಪ್ರಕಾಶ್, ಸಾಬೀರ್ ಸಾಬ್, ಹುಸೇನ್ ಬಾಷಾ, ಅಮ್ಜದ್ ಖಾನ್, ಶೇಖ್ ಫರೀದ್ ಉಮ್ರಿ, ಶರಣಬಸವ ಗೌಡ, ಬಾಷಾ ಸಾಬ್, ಸುಕುಮುನಿ, ಸೂರ್ಯಕುಮಾರಿ, ನೀಲಮ್ಮ ಕಾಜ್ಗಾರ್, ರೇವಣಸಿದ್ದಯ್ಯ ಸ್ವಾಮಿ, ವೆಂಕಟೇಶ್ ನಾಯ್ಕ್ ಸೇರಿದಂತೆ ಅನೇಕ ಸದಸ್ಯರು ಹಾಗೂ ಪುರಸಭೆ ಅಧಿಕಾರಿಗಳು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು.